ಓಂ ಇಮಾಕುಂದಭೃಣಾಲಾಭಂ ಅದ್ವೈತ್ಯಾನಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಓಂ ಶುಂ ಶುಕ್ರಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಶತ್ರುಗಳ್ಯಾರು, ಆ ಶತ್ರು ಭಾವದಿಂದ ಬರ್ತಕ್ಕಂಥ ಕಷ್ಟಗಳೇನು, ಅದರಿಂದ ಸಂಕಷ್ಟಗಳು ಹೇಗೆ ಬರುತ್ತೆ, ನಷ್ಟವನ್ನು ಹೇಗೆ ಹೊಂದ್ತೀರ, ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಪ್ರತಿಯೊಬ್ಬರು ಕೂಡ ತದೇಕಚಿತ್ತರಾಗಿ ತಾವು ವಿಡಿಯೋವನ್ನು ನೋಡಿ. ಖಂಡಿತವಾಗಿ ನಾವು ಎಲ್ಲಿ ತಪ್ಪು ಮಾಡ್ತಾ ಇದ್ದೇವೆ, ಇದರಿಂದ ನಮಗೆ ಯಾವ ಒಂದು ಸಂಕಷ್ಟಗಳು ಕಾಡ್ತಾ ಇದೆ, ಇದನ್ನು ನಾವು ಸಮಸ್ಯೆ ಹೇಗೆ ಕಡಿಮೆ ಮಾಡ್ಕೋಬೇಕಾಗುತ್ತೆ, ಆದ್ದರಿಂದ ಸಂಕಷ್ಟಗಳನ್ನು ಹೇಗೆ ದೂರದ ಮಾಡ್ಕೋಬೇಕಾಗುತ್ತೆ. ನಿಜವಾಗ್ಲೂ 200% ಅಷ್ಟೇ ಸತ್ಯ. ಪ್ರತಿಯೊಬ್ಬರ ಜಾತಕ, ಪ್ರತಿಯೊಬ್ಬರ ರಾಶಿ ಇವೆಲ್ಲ ತಗೊಂಡಾಗಲೇ ತನ್ನದೇ ಆದಂಥ ಸಮಸ್ಯೆಗಳನ್ನು ನಿರ್ಮಾಣವನ್ನು ಮಾಡ್ಕೊಳ್ತಕ್ಕಂಥದ್ದು ಇದ್ದೇ ಇರ್ತದೆ. ಹೇಗೆ ಸಮಸ್ಯೆಗಳು ಉದ್ಭವ ಆಗ್ತದೆ ಅಂತಕ್ಕಂಥ ವಿಚಾರಗಳನ್ನು ನಮ್ಮ ಪರಾಶರ ಮುನಿಗಳು ಸರಿಯಾಗಿ ವಿಶ್ಲೇಷಣೆಗಳನ್ನು ಮಾಡಿರ್ತಕ್ಕಂಥದ್ದಿದೆ. ತುಲಾರಾಶಿ ಶುಕ್ರನ ತತ್ವ, ತುಲಾರಾಶಿ ವಾಯು ತತ್ವ. ತುಲಾರಾಶಿ ಭಾಳ ಮುಖ್ಯ, ನ್ಯಾಯಕ್ಕೆ ಸಮ್ಮತವಾಗಿರ್ತಕ್ಕಂಥ ತತ್ವ ತುಲಾರಾಶಿ. ಯಾರನ್ನಾದರೂ ಒಂದು ನ್ಯಾಯವನ್ನು ಕೊಡಬೇಕು, ತುಲಾರಾಶಿಯವ್ರನ್ನ ಕರ್ಕೊಂಡೋಗಿ ಹೇಳ್ತಿರ್ತೀವಿ. ಒಂದು ನ್ಯಾಯ ಸಿಗಬೇಕು, ತುಲಾರಾಶಿಯವ್ರನ್ನ ಕರ್ಕೊಂಡೋಗಿ. ಅಫ್ಕೋರ್ಸ್ ಅದು ಆ ತದನಂತರ ಬೇರೆ ಒಂದು ಮಾರ್ಗ, ಸನ್ಮಾರ್ಗ ಆಗ್ತದೆ. ಇಲ್ಲಿ ತುಲಾರಾಶಿಯವ್ರಿಗೆ ಶತ್ರುಗಳ್ಯಾರು? ಆರರ ಭಾವವನ್ನು ನೋಡಿ. ಆರರ ಸ್ಥಾನ ಯಾವುದು? ಮೀನರಾಶಿ, ಗುರುವಿನ ತತ್ವ. ಈ ಆರರ ಸ್ಥಾನದಲ್ಲಿ ಶುಕ್ರನು ಉಚ್ಚ ಸ್ಥಾನ, ಅದು ಬುಧ ನೀಚ ಸ್ಥಾನ. ನಿಮ್ಮ ನೋಡಿ, ಅಲ್ಲಿಂದ ಆರರಿಂದ ಎದುರಾಳಿಯನ್ನು ನೋಡಿ 12ರ ಸ್ಥಾನ, ಅಲ್ಲಿ ಬುಧ ಉಚ್ಚನಾಗಿದ್ದಾನೆ. ಅದೇ ಬುಧ 12ರ ಸ್ಥಾನದ ಅಧಿಪತಿ ಅಲ್ಲಿ ಕೂತಿರ್ತಕ್ಕಂಥದ್ದು ನೀಚ ಸ್ಥಾನ ಆಗುತ್ತೆ ಬುಧ ಕೂತಿದ್ದಾಗ. ಈ ತುಲಾರಾಶಿ ಅಷ್ಟಮ ಅಧಿಪತಿ ಯಾರು? ಶುಕ್ರ. ಶುಕ್ರ ಅಷ್ಟಮಾಧಿಪತಿ ಜೊತೆಗೆ 12ರ ಅಧಿಪತಿ ಆಗಿರ್ತಕ್ಕಂಥದ್ದು ಕೂಡ ಬುಧ. ಇವೆಲ್ಲ ವೀಕ್ಷಣೆ ತ್ರಿಕ್ಸ್ಥಾನಗಳಂತ ಕರೆದ್ವಿ. ತುಲಾರಾಶಿಯವರ ನಿಮ್ಮ ಶತ್ರು ಬೇರೆ ಯಾರು ಅಲ್ಲ, ನೀವೇ ಶತ್ರುಗಳು, ನಿಮಗೆ ನೀವೇ ಶತ್ರುಗಳು. ನೋಡ್ಕೊಳ್ಳಿ ಬೇಕಾದರೆ ತುಲಾರಾಶಿಯವರ ಸ್ವಭಾವ, ಆಟಿಟ್ಯೂಡ್ಸ್, ಆರರ ಸ್ಥಾನ ಇವೆಲ್ಲವನ್ನು ನೋಡಿದಾಗ 12ರ ಅಧಿಪತಿಯಾಗಿರ್ತಕ್ಕಂಥ ಗುರು, ಕಾಲಪುರುಷ ಕುಂಡಲಿಯನ್ನು ನೋಡಿದಾಗ 12ರ ಅಧಿಪತಿ, ಅಲ್ಲಿ 6ರ ಅಧಿಪತಿ ತುಲಾರಾಶಿಗೆ 6ರ ಅಧಿಪತಿನೂ ಕೂಡ ಗುರು ಆಗ್ತದೆ. ನಿಮ್ಮ ಈ ಒಂದು ನೆಗ್ಲಿಜಿಯನ್ಸಿ ಅಂತ ಕೂಡ ಕರೆದ್ವಿ. ನೆಗ್ಲಿಜಿಯನ್ಸಿ ಅಂದರೆ ಮೋಸ್ಟ್ ಪ್ರಾಬಬ್ಲಿ ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಸರ್ವೇ ಸಾಮಾನ್ಯವಾಗಿ ನಿಮಗೆ ಬೇಗ ಸಂಪರ್ಕಕ್ಕೆ ಸಿಗೋದು ಕಷ್ಟ, ತುಂಬ ಕಷ್ಟ. ಎಕ್ಸಾಂಪಲ್, ಒಂದು ಫೋನ್ ಮಾಡಿ ಅವ್ರಿಗೆ, ಫೋನು ಬೇಗ ರಿಸೀವ್ ಮಾಡ್ತಕ್ಕಂಥದ್ದು it's very tough subject. ನಿಮಗೆ ಶತ್ರುಗಳ್ಯಾರು? ನಿಮಗೆ ನೀವೇ ಶತ್ರುಗಳು. ಫಾರ್ ಎಕ್ಸಾಂಪಲ್ ಮಾಡಿದ್ದೀನಿ ಅರ್ಥ. ಹಾಗೆ ಯಾವುದೇ ವಿಚಾರಕ್ಕೆ 101 ಬಾರಿ, 101 ಬಾರಿ, 101 ಬಾರಿ, 101 ಬಾರಿ ಅವರನ್ನು ಪ್ರೇರೇಪಿತರನ್ನಾಗಿ ಮಾಡಿದಾಗ ಮಾತ್ರ ಅವರು ಕೆಲಸದಲ್ಲಿ ತಲ್ಲೀನತೆಯನ್ನು ಕಾಣ್ತದೆ. ಅದಕ್ಕೆ 6ರ ಸ್ಥಾನ ನೆಗ್ಲಿಜಿಯನ್ಸಿ ಸ್ಥಾನ ಅಂತ ನಾನು ಕೊಟ್ಬಿಟ್ಟೆ. ಈ 6ರ ಸ್ಥಾನ ಯಾಕಪ್ಪ ನಾನು ನಿಮಗೆ ನೀವೇ ಶತ್ರು ಅಂತಕ್ಕಂಥ ಮನೋಭಾವನೆಯನ್ನು ಅಲ್ಲಿ ಇಲ್ಲಿ ಪರಾಶರರು ತಂದಿಟ್ಟರು ಅಂತಂದರೆ, ನೋಡಿ, ತುಲಾರಾಶಿ ವಿಶೇಷವಾಗಿ ಶುಕ್ರನ ತತ್ವ, ಅದೇ ಶುಕ್ರ ಉಚ್ಚಸ್ಥಾನ ಇನ್ 6th house ಅಂದರೆ ಮೀನರಾಶಿ. ನಿಮಗೆ ನಿಮ್ಮ ಅಹಂ, ನಾನು ಮಾಡ್ತೀನಿ ಅಂತಕ್ಕಂಥ ಒಂದು ದೃಢತ್ವ, ಏ ಬಿಡು ಮಾಡೋಣ ಅಂತಕ್ಕಂಥ ನೆಗ್ಲಿಜಿಯನ್ಸಿ, ನನಗೆ ಗೊತ್ತಿದೆ ಅಂತಕ್ಕಂಥ ಒಂದು ಅಹಂ, ಇವೆಲ್ಲ ನಿಮಗೆ ಶತ್ರು ಭಾವವಾಗಿ ಪರಿಣಾಮವಾಗುತ್ತೆ. That is the most important thing. ಯಾಕೆ ತುಲಾರಾಶಿಯವರ 6ರ ಸ್ಥಾನ, 6 ನಿನ್ನ ಕರ್ಮಸ್ಥಾನ ಅಂತ ಕೂಡ ಹೇಳುತ್ತೆ. ಈ ಪೂರ್ವ ಪುಣ್ಯದ ಕರ್ಮ ಕೂಡ ನಾವು 6ರ ಸ್ಥಾನದಲ್ಲಿ ನೋಡ್ತೀವಿ. 6ರ ಸ್ಥಾನ ನಿಮಗೆ ಅಡೆತಡೆ ಸ್ಥಾನ, ಸಾಲ ಸ್ಥಾನ, ಸೂಲಸ್ಥಾನ, ಇವೆಲ್ಲ 6ರ ಸ್ಥಾನದಲ್ಲಿ ಅಡಕವಾಗಿಟ್ಟರು ಋಷಿಮುನಿಗಳು. ನೀನು ಎಲ್ಲಿ ಯಾವಾಗ ಈ ಒಂದು ಸಮಸ್ಯೆಗೆ ಇಳಿಕೊಳ್ತೀಯೋ ಅಲ್ಲಿಂದ ಅಷ್ಟಮ ಸ್ಥಾನ ನಿನಗೆ ನೀನೇ ಶತ್ರುಗಳಾಗಿ ಪರಿಣಾಮ ಹೋಗುತ್ತೆ. ನಿನ್ನ ಈ ಅತಿಯಾದಂಥ ಒಂದು ಸಮಸ್ಯೆಗಳಿಗೆ ಕಾರಣವಾಗಿರ್ತಕ್ಕಂಥದ್ದು ನಿನಗೆ ನೀನೇ. ಅದಕ್ಕೋಸ್ಕರ ನಮ್ಮ ಪರಾಶರ ಮುನಿಗಳು ಈ ತ್ರಿಕ್ಸ್ಥಾನಗಳನ್ನು ಇಟ್ಟಾಗ ಹೇಗೆ ಸಂಕಷ್ಟಗಳು ಪ್ರಾರಂಭ ಆಗ್ತಕ್ಕಂಥದ್ದಿರುತ್ತೆ, ಈ ಸಂಕಷ್ಟಗಳಿಗೆ ಪರಿಹಾರಗಳ ಅರ್ಥವಾಗಿ ತುಲಾರಾಶಿಯವರು ಏನು ಮಾಡ್ಕೋಬೇಕಾಗುತ್ತೆ, ಅದಕ್ಕೋಸ್ಕರ ಈ ಸಂಕಷ್ಟಗಳನ್ನು ಬರೆದ ಹಾಗೆ ತನ್ನಲ್ಲಿ ತಾನೇ ತಿದ್ಕೊಳ್ತಕ್ಕಂಥ ಮನೋಭಾವತೆಯನ್ನು ಹೇಗೆ ಪರಿಣಾಮ ಮಾಡಬೇಕಾಗುತ್ತೆ, ಇವೆಲ್ಲವನ್ನು ನಾವು ವೀಕ್ಷಣೆಯನ್ನು ಮಾಡಬೇಕಾಗುತ್ತೆ. ಅಲ್ಲಿ ಹೇಗೆ ಈ ಒಂದು ವಿಚಾರದಲ್ಲಿ ನಮಗೆ ತಲ್ಲೀನತೆ ಸಿಗ್ತದೆ, ಹೇಗೆ ನಮಗೆ ಆ ಸಮಸ್ಯೆಯನ್ನು ಕಡಿಮೆ ಮಾಡ್ಕೋಬೇಕಾಗಿರ್ತಕ್ಕಂಥದ್ದಿರುತ್ತೆ, ಇವೆಲ್ಲ ವಿಚಾರಗಳನ್ನು ನಾವು ಕೂಲಂಕುಷವಾಗಿ ವಿಶ್ಲೇಷಣೆಯನ್ನು ಮಾಡಿ ಇಟ್ಟರು ಪರಾಶರ ಮುನಿಗಳು. ತುಲಾರಾಶಿ ನೋಡಿ, ಶತ್ರುಗಳು ಈ ರೀತಿಯಾದಂಥ ಶತ್ರು ಮನೋಭಾವತೆ ನಿಮಗೆ ಉತ್ಪತ್ತಿ ಆಗ್ತಾ ಬರ್ತದೆ. ಅಫ್ಕೋರ್ಸ್ ನೀವು ನೋಡ್ಕೊಳ್ಳಿಬೇಕಾದ್ರೆ ಈ ಒಂದು ಸಿಲ್ಲಿ ಮ್ಯಾಟ್ರಿಗೋಸ್ಕರ ಶತ್ರುಭಾವಗಳು ಉತ್ಪತ್ತಿ ಆಗ್ತಕ್ಕಂಥದ್ದಿರುತ್ತೆ.
ಇದರಿಂದ ಸಂಕಷ್ಟಗಳು ಪ್ರಾರಂಭ ಆಗುತ್ತೆ. ಅದರಿಂದ ನಷ್ಟಗಳನ್ನು ತಾವು ಹೊಂದತಕ್ಕಂಥದ್ದಿರ್ತದೆ. ತುಲಾರಾಶಿ ಬೇರೆ ಎಲ್ಲೂ ಹೋಗೋದು ಬೇಕಾಗಿಲ್ಲ, ಶತ್ರುಗಳು ನೀವೇ ನಿಮಗೆ ಶತ್ರುಗಳು. ಹಾಗಾಗಿ ಆರರ ಸ್ಥಾನ ಗುರುವಿನ ಸ್ಥಾನ. ಗುರು ಕೂಡ ಅಹಂ ಇರ್ತಕ್ಕಂಥದ್ದು, ತುಂಬಾ ಅಹಂ ಆಟಿಟ್ಯೂಡ್ಸ್ ಇರ್ತಕ್ಕಂಥದ್ದು. ನಿಮ್ಮ ಕರ್ಮ, ನೀನು ನಾನು ಮಾಡಬಲ್ಲೆ, ಎಲ್ಲವನ್ನು ನನ್ನಿಂದ ಆಗಬೇಕು ಅಂತಕ್ಕಂಥ ಮನೋಭಾವತೆ ತುಲಾರಾಶಿಯಲ್ಲಿ ಎದ್ದು ಕಾಣ್ತದೆ. ಅದನ್ನು ನಾವು ಕಡಿಮೆ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇರ್ತಕ್ಕಂಥದ್ದಿರುತ್ತೆ. ಅದಕ್ಕೋಸ್ಕರ ತುಲಾರಾಶಿ ಸಾಧ್ಯವಾದಷ್ಟು ನಮ್ಮ ಋಷಿಮುನಿಗಳ ಪ್ರಕಾರ ಸ್ವಾತಿ ನಕ್ಷತ್ರ, ವಿಶಾಖ ನಕ್ಷತ್ರ, ಚಿತ್ತಾ ನಕ್ಷತ್ರಗಳು ಬರ್ತಕ್ಕಂಥ ಒಂದು ತತ್ವ. ಇಲ್ಲಿ ಸ್ವಲ್ಪ ಜಲಸ್ ಬುದ್ಧಿ ಕೂಡ ನಾವು ಜಾಸ್ತಿ ನೋಡ್ತಕ್ಕಂಥ ಸಾಧ್ಯತೆ ಇರ್ತದೆ. ಇವೆಲ್ಲ ನಿಮಗೆ ಕಡಿಮೆಯನ್ನು ಅಂದರೆ ಆ ಆರರ ಸ್ಥಾನ ಯಾವಾಗ ಇದೆಲ್ಲ ಆಕ್ಟಿವೇಟ್ ಆಗ್ತದೋ ನಿಮಗೆ ಸಮಸ್ಯೆ ಕೂಡ ಅದೇ ಥರ ಬರ್ತಕ್ಕಂಥದ್ದು ಇರ್ತದೆ. ಅಷ್ಟಮ ಸ್ಥಾನದಲ್ಲಿ ಶುಕ್ರ, ಅಲ್ಲೇ ತುಲಾರಾಶಿ. ಅಲ್ಲಿ ತುಲಾರಾಶಿಯಲ್ಲಿ ನೋಡಿ ಶತ್ರುಸ್ಥಾನನೇ ಸೂರ್ಯ. ಸೂರ್ಯ ಅಂದರೆ ಅಹಂ ಅಂತ ನೋಡಿದ್ವಿ. ಅಲ್ಲಿ 11ರ ಅಧಿಪತಿ ನಿಮಗೆ ಆಗ್ತಕ್ಕಂಥದ್ದು ಇರುತ್ತೆ. ಅಲ್ಲಿ ಕೂಡ ಶತ್ರುಭಾವ. ಯಾವಾಗ ಇವೆಲ್ಲ ಸಂಕಷ್ಟಗಳು ಪ್ರಾರಂಭ ಆಗ್ತಕ್ಕಂಥದ್ದು, ಸಮಸ್ಯೆಗಳನ್ನು ಕೊಡ್ತಕ್ಕಂಥದ್ದು, ಅದು ನಿಮ್ಮಿಂದ ಆಗಿ ಅಷ್ಟಮ ಸ್ಥಾನ. ಅದಕ್ಕೆ ನೀವೇ ಶತ್ರು ಅಂತ ಇಟ್ಟುಬಿಟ್ಟ. ಆ ನಿನಗೆ ನೀನೇ ಸಮಸ್ಯೆಗಳನ್ನು ಮಾಡ್ಕೊಳ್ತಕ್ಕಂಥದ್ದು, ನಿನಗೆ ನೀನೇ ಒಂದು ಪ್ರಪಾತಕ್ಕೆ ಬೀಳ್ತಕ್ಕಂಥದ್ದು, ನಿನಗೆ ನೀನೇ ಹಲವಾರು ಸಮಸ್ಯೆಗಳನ್ನು ಉತ್ಪತ್ತಿಯನ್ನು ಮಾಡಿಕೊಂಡು ನಷ್ಟವನ್ನು ಹೊಂದುತ್ತೀಯಾ. ಅದಕ್ಕೋಸ್ಕರ ನೋಡಿ ನಮ್ಮ ಋಷಿಮುನಿಗಳು ಎಷ್ಟು ಸರಿಯಾಗಿ ಗ್ರಹಗಳನ್ನು ಲೊಕೇಟ್ ಮಾಡಿ ಇದರಿಂದ ಈ ಸಮಸ್ಯೆಗಳು ಇವ್ರಿಗೆ ಬರ್ತದೆ, ಅಫ್ಕೋರ್ಸ್ ಈ ಒಂದು ರಾಶಿಯಲ್ಲಿ ಈ ತತ್ವಗಳಿರ್ತಕ್ಕಂಥದ್ದಿರುತ್ತೆ, ಅದಕ್ಕೆ ಹೇಗೆ ಮಾಡಿಫೈ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನೂ ಸಹಿತವಾಗಿಟ್ಟುಬಿಟ್ರು. ತುಲಾರಾಶಿ ಶುಕ್ರನ ತತ್ವ, ಹಾಗೆ ಅದೇ ಶುಕ್ರ ಉಚ್ಚಸ್ಥಾನ ಇನ್ ಮೀನರಾಶಿ. ಮೀನರಾಶಿಯಲ್ಲಿ ಉಚ್ಚನಾಗಿದ್ದಾನೆ. ಈ ತತ್ವಗಳು, ಆ ಅಹಮ್ಮಿಂದ ತತ್ವಗಳು ನಿನಗೆ ನೀನೇ ಶತ್ರುಗಳಾಗಿ ಪರಿಣಾಮವನ್ನು ಬೀರ್ತ್ಯಾ ಅಂತಕ್ಕಂಥ ಮನೋಭಾವತೆ ಇಟ್ಟರು. ಹಾಗಾಗಿ ಸಾಧ್ಯವಾದಷ್ಟು ತುಲಾರಾಶಿಯವರು ಈ ಒಂದು ಮಾಡಿಫಿಕೇಷನ್ ಮಾಡ್ಕೊಳ್ತಕ್ಕಂಥದ್ದು ಮುಖ್ಯ. ನಮಗೆ ಜೀವನ ಬಹಳ ಮುಖ್ಯವಾಗಿ ನೆಮ್ಮದಿಯಾಗಿರಬೇಕು, ಭಾಳ ನೆಮ್ಮದಿಯನ್ನು ಕೊಡಬೇಕು. ಜೊತೆಗೆ ಯಾವುದೇ ಕಾರಣಕ್ಕೂ ಸಮಸ್ಯೆಗಳನ್ನು ಮಾಡಿಕೊಳ್ದಾಗೆ ಈ ಥರದ ನ್ಯೂನ್ಯತೆ ನಮ್ಮಲ್ಲಿದೆ, ಹೇಗೆ ಸರಿ ಮಾಡ್ಕೋಬೇಕು, ಈವನ್ ನಾವು ಹೇಗೆ ರೆಸ್ಪಾಂಡ್ ಮಾಡಬೇಕು, ಇವೆಲ್ಲದನ್ನು ನಾವು ಸರಿಯಾಗಿ ನೋಡ್ಕೋಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಂದು ರಾಶಿ ನಕ್ಷತ್ರದವರನ್ನು ವಿಶ್ಲೇಷಣೆಯನ್ನು ಮಾಡ್ಕೋಬೇಕಾಗಿರ್ತಕ್ಕಂಥ ಅಗತ್ಯ ಇದೆ. ನಮ್ಮಲ್ಲಿ ಶತ್ರುಗಳು ಯಾರಾಗ್ತದೆ, ಯಾಕೆ ನಮಗೆ ಸಂಕಷ್ಟಗಳು, ಸಾಲಗಳು, ಸರಮಾಲೆಗಳು ಬರ್ತಕ್ಕಂಥದ್ದಿರ್ತದೆ, ಆ ಸರಮಾಲೆಗಳನ್ನು ನಾವು ಹೇಗೆ ನಿಗ್ರಹವನ್ನು ಮಾಡ್ಕೋಬೇಕಾಗ್ತಕ್ಕಂಥದ್ದಿರ್ತದೆ, ಆ ನಿಗ್ರಹದಿಂದ ನಮಗೆ ಒಂದು ಒಳ್ಳೆಯ ಸುಲಲಿತವಾಗಿರ್ತಕ್ಕಂಥ ಬಾಳ್ವೆ ಸಿಗ್ತಕ್ಕಂಥದ್ದಿರ್ತದ. This a most important. ಹಾಗಾಗಿ ಈ 6, 8 6, 8, 12ರ ಸ್ಥಾನ ಬಹಳ ಮುಖ್ಯವಾಗಿ ನಮ್ಮ ಋಷಿಮುನಿಗಳಿಟ್ಟಿದ್ದು.
ಹಾಗಾಗಿ ಈ ಸಮಸ್ಯೆ ಪ್ರಮಾಣವನ್ನು ಹೇಗೆ ಕಡಿಮೆ ಮಾಡ್ಕೋಬೇಕು, ಹೇಗೆ ನಿಗ್ರಹಗಳನ್ನು ಮಾಡ್ಕೋಬೇಕು ಅಂತಕ್ಕಂಥದ್ದು ಸೊಲ್ಯೂಷನ್ ಅವರೇ ಕೊಟ್ಟಿದ್ದಾರೆ. ಅಷ್ಟಮ ಸ್ಥಾನ ಒಂದಲ್ಲ ಒಂದು ನಿಗೂಢವಾಗಿ ಸಮಸ್ಯೆಯನ್ನು ಕೊಡ್ತಕ್ಕಂಥ ಸ್ಥಾನ. ನಿಮಗೆ ಶತ್ರುಗಳು, ನಿಮಗೆ ನೀವೇ ಶತ್ರುಗಳಾಗಿ ಹುಟ್ಟಾಗ ಅಷ್ಟಮ ಸ್ಥಾನ ನಿಮಗೆ ಕಷ್ಟಗಳನ್ನು ಕೊಡೋದಿಲ್ವಾ? ಅಫ್ಕೋರ್ಸ್ ಮ್ಯಾಕ್ಸಿಮಮ್ ಕೊಟ್ಟೆ ಕೊಡ್ತದೆ. ಶುಕ್ರನ ಮೂಲ ತ್ರಿಕೋಣ ತುಲಾರಾಶಿ ಆದರೂ ಸಹಿತ ನೋಡಿ, ಅಲ್ಲಿ ಶುಕ್ರ ಅಷ್ಟಮ ಸ್ಥಾನ ಎಲ್ಲಿ? ಅದೇ ವೃಷಭ ರಾಶಿಯಲ್ಲಿ. ಇಲ್ಲಿ ಸಮಸ್ಯೆಯನ್ನು ತಂದಿರ್ತಕ್ಕಂಥದ್ದು ನಿಮ್ಮಿಂದಲೇ ಸಾಧ್ಯತೆ ನಾವು ತೋರಿಸ್ತದೆ. ಅದೇ ಶುಕ್ರ ನೀಚಸ್ಥಾನ. ನೀಚಸ್ಥಾನ ಎಲ್ಲಿ? ಅದೇ ಕನ್ಯಾ ರಾಶಿಯಲ್ಲಿ ನೀಚನಾಗಿದ್ದಾನೆ. ನೀಚತ್ವ ಅಂದರೆ ಅಲ್ಲಿ ನಷ್ಟವನ್ನು ಹೊಂದತಕ್ಕಂಥದ್ದು. ನಿಮಗೆ ನೀವು ಸಮಸ್ಯೆಯನ್ನು ಮಾಡ್ಕೊಳ್ತೀರಾ, ಶತ್ರುಗಳನ್ನು ಉದ್ಭವ ಮಾಡ್ಕೊಳ್ತೀರಾ, ಆ ಶತ್ರುಗಳಿಂದ ಸಮಸ್ಯೆ ಆಗ್ತಕ್ಕಂಥದ್ದಿರುತ್ತೆ, ಆ ಸಮಸ್ಯೆಯಿಂದ ನಿಮಗೆ ನಷ್ಟವನ್ನು ಬರ್ತಕ್ಕಂಥದ್ದಿರ್ತದೆ. This is the fact. ಎಷ್ಟು ಸರಳವಾಗಿರ್ತಕ್ಕಂಥ ವಿಧಾನಗಳನ್ನು ಇಟ್ಟರು ನಮ್ಮ ಋಷಿಮುನಿಗಳು. ಹೀಗಾಗಿ ಸಾಧ್ಯವಾದಷ್ಟು ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಈ ಥರ ಸ್ವಭಾವವನ್ನು ಕಡಿಮೆ ಮಾಡಿಕೊಳ್ಳಿ. ನಮಗೆ ಹೇಗೆ ಜನಗಳೊಟ್ಟಿಗೆ ಇಂಟರಾಕ್ಷನ್ಸ್, ಸಂಭಾಷಣೆಗಳು, ಅಥವಾ ಹೇಗೆ ನಾವು ಹೊಂದಾಣಿಕೆಯನ್ನು ಮಾಡ್ಕೋಬೇಕು, ಹೇಗೆ ನಮ್ಮಲ್ಲಿನ ನ್ಯೂನತೆಗಳನ್ನು ಬದಲಾವಣೆ ಮಾಡ್ಕೋಬೇಕು ಅಂತಕ್ಕಂಥ ವೀಕ್ಷಕರು ಇದನ್ನು ಬದಲಾವಣೆಯನ್ನು ಮಾಡಿಕೊಳ್ಳಿ. ಅಫ್ಕೋರ್ಸ್ ಅದರಿಂದ ನಿಮಗೆ ಸಂಕಷ್ಟಗಳು ತಪ್ಪುತ್ತೆ, ಬರ್ತಕ್ಕಂಥ ಅಪವಾದಗಳು, ಸಾಲ ಸೂಲ ರೋಗ ರುಜಿನಗಳು ತಪ್ಪುತ್ತೆ, ಸಂಕಷ್ಟಗಳು ಅನೇಕ ರೀತಿಯಾದಂಥ ಅನ್ನೋನ್ ಸಂಕಷ್ಟಗಳು ತಪ್ಪತಕ್ಕಂಥದ್ದಿರುತ್ತೆ, ಅದರಿಂದ ನಷ್ಟಗಳು ತಪ್ಪತಕ್ಕಂಥದ್ದಿರ್ತದೆ. ಅಫ್ಕೋರ್ಸ್ ಈ ತ್ರಿಕ್ಸ್ಥಾನಗಳ ಬಗ್ಗೆ ನಿಮಗೆ ಸ್ವಲ್ಪ ನಾನು ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇನೆ. ಯಾರು ತುಲಾರಾಶಿಯಲ್ಲಿದ್ದೀರೋ ಸಾಧ್ಯವಾದರೆ ನರಸಿಂಹ ಯಂತ್ರವನ್ನು ಇಟ್ಟು ಸ್ಥಾಪನೆಯನ್ನು ಮಾಡಿಕೊಳ್ಳಿ. ನರಸಿಂಹ ಯಂತ್ರವನ್ನು ಸ್ಥಾಪನೆಯನ್ನು ಮಾಡಿ ತಾವು ಅದಕ್ಕೆ ವಿಧಿವಿತ್ತವಾಗಿ ಪೂಜಾ ವಿಧಾನಗಳನ್ನು ಮಾಡೋದ್ರಿಂದ ಸಂಕಷ್ಟಗಳು ದೂರ ಆಗ್ತಕ್ಕಂಥದ್ದಿರುತ್ತೆ. ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಬುದ್ಧಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ ಮಂತ್ರದ ಮುಖೇನ ನರಸಿಂಹ ಯಂತ್ರವನ್ನು ಸ್ಥಾಪನೆಯನ್ನು ಮಾಡಿಕೊಂಡು ತಾವು ಪೂಜೆ ಮಾಡಿದ್ದೆ ಆದಲ್ಲಿ ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗ್ತದೆ. ಜೊತೆಗೆ ಸಂಕಷ್ಟಗಳು ಕೂಡ, ಸಮಸ್ಯೆಗಳು ಕೂಡ ದೂರ ಆಗ್ತಕ್ಕಂಥಿರುತ್ತೆ, ಶತ್ರು ಭಾವಗಳು ಕೂಡ ದೂರ ಆಗ್ತಕ್ಕಂಥದ್ದಿರುತ್ತೆ, ಯಾವುದೇ ಒಂದು ವಿಚಾರದಲ್ಲಿ ಏಳಿಗೆ ಸಿಗ್ತಕ್ಕಂಥದ್ದಿರುತ್ತೆ, ನಿಮ್ಮ ಜ್ಞಾನನೂ ಶುದ್ಧಿ ಆಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.